ಹಲವಾರು ಪುಣ್ಯಕ್ಷೇತ್ರಗಳ ತೀರ್ಥಯಾತ್ರೆಯನ್ನು ಮಾಡಿ ಇಂದಿನ ದಿನ ಸ್ವದೇಶಕ್ಕೆ ಆಗಮಿಸಿ ಹಾಗೂ ಇನ್ನೇನು ಕೆಲವೇ ತಾಸುಗಳಲ್ಲಿ ಸ್ವಗ್ರಾಮಕ್ಕೂ ಸಹ ಆಗಮಿಸುವ ಸುಸಂದರ್ಭ. ಹಾಗಾಗಿ ಭವ್ಯವಾದ ಮೆರವಣಿಗೆ ಮೂಲಕ ಗೋನ್ವಾರ ಗ್ರಾಮದ ಗುರು ಹಿರಿಯರು, ದೈವ ವೃಂದದವರು, ಸಹೋದರ ಸಹೋದರಿಯರು, ಸದ್ಗುರುವಿನ ಸಕಲ ಸದ್ಭಕ್ತಾದಿಗಳು ಮೆರವಣಿಗೆ ಮೂಲಕ ಬರಮಾಡಿಕೊಂಡು ಸ್ವಾಗತ ಕೋರುವಂತ ಶುಭ ದಿನ. ಹಾಗಾಗಿ ಇಂದಿನ ಶುಭ ದಿನದ ಶುಭ ಕಾರ್ಯಕ್ರಮವನ್ನು ಸಂಗೀತ ಕಾರ್ಯಕ್ರಮದ ಮೂಲಕ ನೆರವೇರಿಸ್ತಾ ಇದ್ದೀವಿ. ಹಾಗಾಗಿ ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಸುತ್ತಮುತ್ತಲಿನ ಗ್ರಾಮಗಳಿಂದ ಬಂದಿರತಕ್ಕಂಥ ಸದ್ಭಕ್ತರು, ಗೋನ್ವಾರ ಗ್ರಾಮದ ಸದ್ಗುರುವಿನ ಸಕಲ ಸದ್ಭಕ್ತಾದಿಗಳು ಕಾರ್ಯಕ್ರಮದ ವೇದಿಕೆಯ ಮುಂಭಾಗದಲ್ಲಿ ಬಂದು ಕುಳಿತುಕೊಂಡು ಸಂಗೀತ ಕಾರ್ಯಕ್ರಮವನ್ನು ಆಲಿಸಬೇಕಾಗಿ ಸದ್ಗುರುವಿನ ಸಕಲ ಸದ್ಭಕ್ತಾದಿಗಳಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಸಂಗೀತ ಕಾರ್ಯಕ್ರಮ ನೆರವೇರಿಸಲು ಬಂದಿರುವಂತಹ ಗವಾಯಿಗಳು ಆಗಿರುವಂತಹ ಚಿಕ್ಕಕೋಲ್ ಗ್ರಾಮದ ಪಂಡಿತ್ ಪುಟ್ಟರಾಜ್ ಗವಾಯಿಗಳ ಶಿಷ್ಯಂದರು ಆಗಿರ್ತಕ್ಕಂಥ ಹನುಮಂತರಾಯಣ್ಣನವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಸಂಗೀತ ಕಾರ್ಯಕ್ರಮಕ್ಕೆ ತಬಲಾ ವಾದಕರಾಗಿ ಸಾಥ್ ನೀಡಲು ಆಗಮಿಸಿರುವಂತಹ ನಿಜಗುಣ ಭೋಗವತಿ ಅಣ್ಣನವರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸಕಲ ಭಕ್ತಾದಿಗಳು ಸಂಗೀತ ಕಾರ್ಯಕ್ರಮವನ್ನು ಆಲಿಸಿ ಮನ ಸಂತೋಷ ಪಡಿಸಿಕೊಳ್ಬೇಕಾಗಿ ಸದ್ಭಕ್ತಾದಿಗಳ ಶೋಭೆ ತರಲು ಗೋನ್ವಾರ ಗ್ರಾಮದ ಹಾಲುಮತದ ಬಂಧುಗಳು ಆಗಿರುವಂತಹ ಡೊಳ್ಳಿನ ಮೇಳದವರು ಎಲ್ಲೇ ಇದ್ರೂ ಆದಷ್ಟು ಬೇಗನೆ ಶರಣರ ಪುಣ್ಯಕ್ಷೇತ್ರದತ್ತ ಆಗಮಿಸಬೇಕಾಗಿ ಹಾಲುಮತದ ಬಂಧುಗಳಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಸದ್ಗುರುವಿನ ಭಕ್ತರಾಗಿರ್ತಕ್ಕಂಥ ಅಲಿಗಿ ಮೇಳದ ಸದ್ಭಕ್ತರು ಸಹ ಎಲ್ಲೇ ಇದ್ದರೂ ತಮ್ಮ ತಮ್ಮ ಅಲಿಗೆಗಳನ್ನು ತೆಗೆದುಕೊಂಡು ಶರಣರ ಪುಣ್ಯಕ್ಷೇತ್ರದತ್ತ ಧಾವಿಸಿ ಬರಬೇಕೆಂದು ಅಲಿಗಿ ಮೇಳದ ಸದ್ಭಕ್ತರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಮೆರವಣಿಗೆಗೆ ಶೋಭೆ ತರುವಂತಹ ಸುಮಂಗಲಿಯರು ಸುಮಂಗಲಿಯರು ತಮ್ಮ ತಮ್ಮ ಕಳಸಗಳೊಂದಿಗೆ ಶರಣರ ಪುಣ್ಯಕ್ಷೇತ್ರದತ್ತ ಆಗಮಿಸಬೇಕಾಗಿ ಗೋನ್ವಾರ ಗ್ರಾಮದ ಸುಮಂಗಲಿಯರಲ್ಲಿ, ಸಹೋದರಿಯರಲ್ಲಿ, ತಾಯಿಂದಿಯರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಬ್ಯಾಂಡ್ ಮೇಳದ ಸದ್ಭಕ್ತರು ಸಹ ಆಗಮಿಸಿದ್ದಾರೆ. ಅವರು ಸಹ ದೇವಸ್ಥಾನದ ಮುಂಭಾಗದಲ್ಲಿ ಬಂದು ಬ್ಯಾಂಡ್ ಮೇಳವನ್ನು ನುಡಿಸಬೇಕಾಗಿ ಬ್ಯಾಂಡ್ ಮೇಳದ ಸದ್ಭಕ್ತರಲ್ಲಿ ಸಹ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.
ಹೆಣ್ಮಕ್ಳು ಕಳ್ಸ ಅಂತ ಹೇಳು. ಹೇಳ, ಅಲ್ಲಿ ಹೇಳು, ಹೇಳು ಕರೆ ಅಂತ ತಯಾರಾಗಿ ಬರಕ್ಕೆ ಹೇಳು. ಕಳಸ ಕಳಸದೊಂದಿಗೆ.
ವಿಶೇಷವಾಗಿ ಗೋನವಾರ ಗ್ರಾಮದ ಸಹೋದರಿಯರು, ತಾಯಂದಿರು, ಸುಮಂಗಲಿಯರು ತಮ್ಮ ತಮ್ಮ ಕಳಸಗಳನ್ನು ತೆಗೆದುಕೊಂಡು ಶರಣರ ಪುಣ್ಯಕ್ಷೇತ್ರದತ್ತ ಆಗಮಿಸಬೇಕಾಗಿ ಸಹೋದರಿಯರಲ್ಲಿ, ತಾಯಂದಿರಲ್ಲಿ, ಅಕ್ಕ ತಂಗಿಯರಲ್ಲಿ, ಸುಮಂಗಲಿಯರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.
ಶ್ರೀ ಗಜಾನನಂ ಭೂತ ಗಣಾದಿಸೇವಿತಂ ಕಪಿತ್ತಜಂಭೋಫಲಸಾರಭಕ್ಷಿತಂ ಫಲಸಾರಭಕ್ಷಿತಂ. ಉಮಾಸುತಂ ಶೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ ಪಾದಪಂಕಜಂ.